ಹಿಂದು ಮುಂದೆ ನೋಡದೆ ಯತ್ನಾಳ್ರವ್ರನ್ನ ಉಚ್ಚಾಟನೆ ಮಾಡಿತ್ತು ಬಿಜೆಪಿಯ ಹೈಕಮಾಂಡ್. ಯತ್ನಾಳ್ರವರು ಎಂತಹ ಪ್ರಬಲ ಶಕ್ತಿ ನಾಯಕರು, ಎಂತಹ ದೊಡ್ಡ ಪ್ರಭಾವಿ ನಾಯಕರು ಅನ್ನೋದು ಈಗ ಬಿಜೆಪಿ ಹೈಕಮಾಂಡ್ಗೆ ಬುದ್ಧಿ ಬಂದಿದೆ. ಅದು ಯಾರಿಂದ ಅಂದ್ರೆ ಮೋದಿಜಿಯವರು ಮತ್ತೆ ಅಮಿತ್ ಶಾ ಅವರು ತಂದಿರುವಂತಹ ಕೆಲವು ಪಾಯಿಂಟ್ಸ್ಗಳಿಂದ ಕೆಲವು ಪಾಯಿಂಟ್ಸ್ಗಳಿಂದ ಹಾಗಾದ್ರೆ ಏನ್ ತಂದ್ರು? ಯತ್ನಾಳ್ರವರಲ್ಲಿ ಇರುವಂತಹ ಐದು ಆ ಪ್ರಬಲ ಏನು ಪಾಯಿಂಟ್ಸ್ಗಳಿವೆ, ಆ ಪಾಯಿಂಟ್ಸ್ಗಳನ್ನ ಅಮಿತ್ ಶಾ ಬಿಜೆಪಿ ಹೈಕಮಾಂಡ್ ಮುಂದಿಟ್ಟಿದ್ದು. ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ನವರು ಮಾಡಬೇಕಾಗಿರೋ ಕೆಲಸವನ್ನ ಮಾಡಿದ್ದು ಯತ್ನಾಳ್. ಬಿಜೆಪಿಯ ರಾಜ್ಯಾಧ್ಯಕ್ಷ ಮಾಡಬೇಕಾಗಿರುವಂತಹ ಕೆಲಸವನ್ನ ಮಾಡಿದ್ದು ಯತ್ನಾಳ್. ಎಲ್ಲಿಯೂ ಸಹ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ನೆಗೆಟಿವ್ ಮಾತನಾಡಲಿಲ್ಲ. ಎಲ್ಲಿಯೂ ಸಹ ಭಾರತೀಯ ಜನತಾ ಪಾರ್ಟಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಜಿಯವರ ಬಗ್ಗೆ ನೆಗೆಟಿವ್ ಮಾತುಗಳನ್ನ ಆಡಲಿಲ್ಲ. ಉಚ್ಚಾಟನೆ ಆದ ನಂತರವೂ ಸ್ವಾಭಿಮಾನ, ಅಭಿಮಾನ ಎಲ್ಲವೂ ಸಹ ಮೋದಿಯವರ ಮೇಲೆ, ಯೋಗಿ ಆದಿತ್ಯನಾಥ್ ಅವರ ಮೇಲೆ, ಭಾರತೀಯ ಜನತಾ ಪಾರ್ಟಿಯ ಮೇಲೆ ಇಟ್ಟುಕೊಂಡು ಮುಂದೆ ಸಾಗ್ತಾ ಇರುವಂತಹ ನಿಷ್ಠಾವಂತ ನಾಯಕ ಅಂತ ಹೇಳಿ ಅಮಿತ್ ಶಾ ಉಗಿದಿದ್ದಾರೆ ಬಿಜೆಪಿ ಹೈಕಮಾಂಡ್ನ ಸದಸ್ಯರು. ಎಲ್ಲಿದ್ರಿ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿರುವಂತವ್ರು ಇವರೆಲ್ಲ ಎಲ್ಲಿ ಹೋಗಿದ್ರಿ? ಮತ್ತೆ ಈ ವಿರೋಧ ಪಕ್ಷದ ನಾಯಕ ಅಂತೇಳಿ ಆರ್ ಅಶೋಕ್ನವರು ಇದ್ರಲ್ಲ, ಅವರೆಲ್ಲ ಏನ್ ಮಾಡ್ತಾ ಇದ್ರು? ಅವ್ರು ಮಾಡಬೇಕಾಗಿರುವಂತ ಕೆಲಸವನ್ನ ಅಮಿತ್ ಶಾ ಅವರ ಹೇಳ್ತಾರೆ, ಅವ್ರು ಮಾಡಬೇಕಾಗಿರುವಂತ ಕೆಲಸವನ್ನ ಯತ್ನಾಳ್ ಅವರು ಮಾಡಿರೋದು. ಈ ಐದು ಕೆಲಸಗಳನ್ನ ಯಾರು ಮಾಡಬೇಕಾಗಿತ್ತು ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ ಬಿಜೆಪಿ ಹೈಕಮಾಂಡ್ ಅಲ್ಲಿ. ಅವಾಗ ಬಿಜೆಪಿ ಹೈಕಮಾಂಡ್ ತಲ್ಲಣಗೊಳಗಾಗುತ್ತೆ. ಹಾಗಾದ್ರೆ ಯತ್ನಾಳ್ರವರು ಮಾಡಿರುವಂತಹ ಐದು ಕೆಲಸಗಳು ಮೋದಿಜಿಯವರ ಮತ್ತು ಅಮಿತ್ ಶಾ ಅವರ ಮನಸ್ಸನ್ನ ಗೆದ್ದಿದ್ದು ಹೇಗೆ? ಆ ಐದು ಕೆಲಸಗಳೇನು ಅನ್ನೋದನ್ನು ನೋಡ್ತಾ ಹೋಗೋಣ. ಯತ್ನಾಳ್ರವರು ಐದು ಕಾರಣಗಳನ್ನ ಯತ್ನಾಳ್ರವರ ಐದು ಕಾರಣಗಳನ್ನ ಇಲ್ಲಿ ನೆನಪು ಮಾಡ್ಕೊಳ್ತಾರೆ ಅಮಿತ್ ಶಾ. ಏನಂತ ನೆನಪು ಮಾಡ್ಕೊಳ್ತಾರೆ? ಆ ವಿರೋಧ ಪಕ್ಷದ ನಾಯಕನಾಗಿರುವಂತಹ ಆರ್ ಅಶೋಕ್ ಮಾಡಬೇಕಾಗಿರುವಂತಹ ಕೆಲಸವನ್ನ ಯತ್ನಾಳ್ ಮೊದಲನೆಯ ಕೆಲಸ ಮಾಡಿದ್ದೇನು ಅಂದ್ರೆ ವಕ್ಫ್ನ ವಿರುದ್ಧ ಹೋರಾಟ. ವಕ್ಫ್ನ ವಿರುದ್ಧ ಹೋರಾಟ ಮಾಡಿರುವಂಥದ್ದು ಹೆಂಗೆ? ವಕ್ಫ್ ವಿರುದ್ಧ ಹೋರಾಟ ಮಾಡಿ, ವಕ್ಫ್ ವಿರುದ್ಧ ಹೋರಾಟವನ್ನ ಮಾಡಿ ಎಲ್ಲ ತರಹದ ಹೋರಾಟ ಕಳಿದು ಎಲ್ಲರನ್ನ ಜೊತೆಗಿಟ್ಟುಕೊಂಡು ಹೋರಾಟ ಮಾಡಿ, ಕಾಂಗ್ರೆಸ್ ಆಗಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಲೆಕ್ಕಿಸದೆ ಹೋರಾಟವನ್ನು ಮಾಡಿ. ಅದನ್ನ ಯಾರು ಮಾಡಬೇಕಾಗಿತ್ತು? ವಕ್ಫ್ ವಿರುದ್ಧ ಹೋರಾಟ ಆರ್ ಅಶೋಕ್ ಮಾಡಬೇಕಾಗಿತ್ತು. ಆದ್ರೆ ಅವ್ರು ಮಾಡಲಿಲ್ಲ. ಅದನ್ನ ಮಾಡಿದ್ದು ಯತ್ನಾಳ್ರವರು. ಹಾಗಾದ್ರೆ ಇವ್ರ ಕೆಲಸ ಏನು? ವಿರೋ ವಿರೋಧ ಪಕ್ಷದ ನಾಯಕನ ಇದನ್ನೇ ಮಾಡದ ಕೆಲಸ ಅಮಿತ್ ಶಾ ಹೇಳ್ತಾ ಇರುವಂಥದ್ದು. ಅಮಿತ್ ಶಾ ಇದನ್ನ ಬಿಜೆಪಿ ಹೈಕಮಾಂಡ್ ಅಲ್ಲಿ ತಗೊಂಡಿರುವಂತಹ ಒಂದಿಷ್ಟು ಚರ್ಚೆ ಅಂತ ಹೊರಬೀಳ್ತಾ ಇದೆ ಈ ಚರ್ಚೆ. ಇನ್ನು ಎರಡನೇ ಪಾಯಿಂಟ್ ಅಮಿತ್ ಶಾ ಅವ್ರು ಹೇಳ್ತಾರೆ, ಎರಡನೇ ಪಾಯಿಂಟ್ ಇದು ಯತ್ನಾಳ್ರವರು ಎರಡನೇ ಕೆಲಸ ಮಾಡಿರುವಂಥದ್ದೇನು? ಈ ಆರ್ ಅಶೋಕ್ನವ್ರು ಮಾಡಬೇಕಾಗಿರುವಂಥ ಕೆಲಸನೇ ಇದು ಕೂಡ. ಹಾಗಾದ್ರೆ ಅದೇನು ಅದೇನು ಕೇಳಿದಾಗ ವಾಲ್ಮೀಕಿ ಹಗರಣ.
ಕಾಂಗ್ರೆಸ್ನಲ್ಲಿ ನಡೆದಂತ ವಾಲ್ಮೀಕಿ ಹಗರಣ, ವಾಲ್ಮೀಕಿ ಹಗರಣವನ್ನ ಖಂಡಿಸಿ ಹೋರಾಟ ಮಾಡಿದ್ಯಾರು? ಅತಿ ಹೆಚ್ಚು ಆ ಹೋರಾಟದಲ್ಲಿ ಗುರುತಿಸ್ಕೊಂಡಿದ್ಯಾರು? ಆ ಹೋರಾಟಕ್ಕೆ ಒಂದು ಮೆರುಗು ತಂದಿದ್ಯಾರು? ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರ. ಇದನ್ನು ಕೇಳ್ತಾರೆ ಅಮಿತ್ ಶಾ ಅವರಲ್ಲಿ, ವಿರೋಧ ಪಕ್ಷದ ಆರ್ ಅಶೋಕ್ನವ್ರು ಮಾಡಿದ್ರ ಇದನ್ನ, ಅಥವಾ ಬಿಜೆಪಿ ರಾಜ್ಯಾಧ್ಯಕ್ಷರು ಮಾಡಿದ್ರ ಇದನ್ನ? ಯಾರು ಮಾಡಿದ್ರು ಹಾಗಾದ್ರೆ? ವಾಲ್ಮೀಕಿ ಹಗರಣದ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಪ್ರತೀಕಾರದ ಜ್ವಾಲೆಯನ್ನು ತೀರಿಸಿಕೊಳ್ಳೋದಕ್ಕೆ ಕಾದು ಕುಳಿತಿದ್ದವ್ರು ಯಾರು? ಯತ್ನಾಳ್ರವರು. ಹಾಗೆ ಇನ್ನಿತರ ಬರ್ತಾರೆ ಇದರಲ್ಲಿ ಯತ್ನಾಳ್ ಅವರ ಟೀಮು, ರಮೇಶ್ ಜಾರಕಿಹೊಳಿ, ಪ್ರತಾಪ ಸಿಂಹ, ಮತ್ತಿನ್ನಷ್ಟು ಜನ ಬರ್ತಾರೆ, ಲಿಂಬಾವಳಿಯವರು ಬರ್ತಾರೆ. ಅದಾದ ನಂತರ ಆ ಕುಮಾರ್ ಬಂಗಾರಪ್ಪನವರು ಕೂಡ ಇದರಲ್ಲಿ ಆಡ್ ಆಗಿದ್ರು. ಇಂಥವರೆಲ್ಲ ಸೇರ್ಕೊಂಡು ಯತ್ನಾಳ್ ಅವರ ನೇತೃತ್ವದಲ್ಲಿ ವಾಲ್ಮೀಕಿ ಹಗರಣದ ಬಗ್ಗೆ ಪ್ರತಿಭಟನೆ ಮಾಡ್ತಾರೆ, ಅದರ ಜೊತೆಗೆ ಅದರ ವಿರುದ್ಧ ಹೋರಾಟ ಮಾಡ್ತಾರೆ, ಅದನ್ನ ಖಂಡಿಸಿ ನಿಂತ್ಕೊಳ್ತಾರೆ. ಇದನ್ನ ಮಾಡಬೇಕಾಗಿದ್ದು ಯಾರು? ನಿಜವಾಗಿಯೂ ಇದನ್ನ ಮಾಡಬೇಕಾಗಿರೋದು ಯಾರು? ಆರ್ ಅಶೋಕ್ನವರು. ಯಾಕಂದ್ರೆ ವಿರೋಧ ಪಕ್ಷದ ನಾಯಕ ಅವರೇ. ಆದ್ರೆ ವಿರೋಧ ಪಕ್ಷದ ನಾಯಕ ಮಾಡಬೇಕಾಗಿರುವ ಎಲ್ಲಾ ಕೆಲಸಗಳನ್ನ ಯತ್ನಾಳ್ ಮಾಡ್ತಾರೆ. ಅದಕ್ಕೆ ನೋಡಿ, ಯತ್ನಾಳ್ರವರನ್ನ ಕಂಡ್ರೆ ಈಗ ಅಮಿತ್ ಶಾ ಅವರಿಗೆ ಇದು ಪ್ರಬಲ ನಾಯಕ, ಇದು ಬಿಜೆಪಿಯ ನಿಜವಾದ ತಳಿ ಅಂತ ಗೊತ್ತಾಗ್ತಾ ಇರುವಂಥದ್ದು ಅನ್ಕೊಳ್ತೀನಿ ಅಮಿತ್ ಶಾ ಅವರ ಬಿಜೆಪಿ ಹೈಕಮಾಂಡ್ ಚರ್ಚೆ. ಸೊ ಅದಾದ ನಂತರ ನಿಮಗೆಲ್ರಿಗೂ ಗೊತ್ತಿರಬೇಕು, ಇನ್ನೊಂದು ಹೋರಾಟವನ್ನು ಸಹ ಮಾಡ್ತಾರೆ ಯತ್ನಾಳ್ರು. ಇನ್ನೊಂದು ಹೋರಾಟ ಈ ಅಮಿತ್ ಶಾ ಅವರ ಕಣ್ಣಿಗೆ ಹೇಗೆ ಬಿದ್ದಿತ್ತು ಅಂದ್ರೆ ಅಕ್ರಮ ವಲಸಿಗರ ಹೋರಾಟ. ಇದು ಮಹಾದೇವಪ್ಪ ಮಹತ್ವದ ಹೋರಾಟ. ಇದರಲ್ಲೂ ಕೂಡ ಯತ್ನಾಳ್ ಭಾಗಿಯಾಗಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾರೆ ಮಹಾದೇವಪ್ಪನವರ ಮಹತ್ವದ ಹೋರಾಟದಲ್ಲಿ. ಸೊ ಅದಕ್ಕೆ ಯತ್ನಾಳ್ರವರ ಹೋರಾಟಗಳು ಸದಾಕಾಲ ಹಾಗೆ ಮುಂದ್ ಬರ್ತಾನೇ ಇದೆ, ಮುಂದೆ ಬರ್ತಾನೆ ಇದೆ. ಅದರಲ್ಲೂ ಯತ್ನಾಳ್ ಅವರು ಮಾಡ್ತಾ ಇರುವಂತಹ ಏನು ಅಕ್ರಮ ವಲಸಿಗರ ಹೋರಾಟಗಳಿತ್ತು, ಇದೂ ಕೂಡ ಬಿಜೆಪಿಯ ಹೈಕಮಾಂಡ್ಗೆ ಕಣ್ಣಿಗೆ ಬಿದ್ದರೂ ಸಹ ಸುಮ್ಮನೆ ಆಗಿತ್ತು. ಆದರೆ ಅಮಿತ್ ಶಾ ಅವರು ಸುಮ್ಮನೆ ಆಗಲಿಲ್ಲ. ಅಮಿತ್ ಶಾ ಅವರು ಸುಮ್ಮನೆ ಆಗಲಿಲ್ಲ. ಬಂದು ಹೈಕಮಾಂಡ್ನಲ್ಲಿ ಚರ್ಚೆ ಮಾಡ್ತಾರೆ, ಇಂಥ ನಿಷ್ಠಾವಂತ ನಾಯಕನನ್ನು ನೀವು ತೆಗೆದಿದ್ರಿ, ಒಂದು ಕಪ್ಪು ಮಸಿ ಇಲ್ಲದಂತಹ ನಾಯಕನನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ್ದೀರಿ, ಇದು ಸರಿನಾ? ವಿಪಕ್ಷ ನಾಯಕ ಆರ್ ಅಶೋಕ್ನವ್ರು ಮಾಡಬೇಕಾಗಿರುವಂಥ ಎಲ್ಲ ಸಕಲ ಕೆಲಸಗಳನ್ನು ಆತ ಯತ್ನಾಳ್ರವರೇ ಮಾಡ್ತಾ ಇದ್ದಾರೆ ಅಂದ್ರೆ ನೀವೇನ್ ಮಾಡ್ತಾ ಇದ್ದೀರಿ, ಏನ್ ಗಮನಿಸ್ತಾ ಇದ್ದೀರಿ, ಭಾರತೀಯ ಜನತಾ ಪಾರ್ಟಿಯನ್ನ ಎಲ್ಲಿಗೆ ಒಯ್ಬೇಕು ಅನ್ಕೊಂಡಿದ್ದೀರಿ ಅಂತೇಳಿ ಅಮಿತ್ ಶಾ ಅವರು ಕ್ಲಾಸ್ ತಗೊಂಡಿರುವಂಥದ್ದು ಬಿಜೆಪಿ ಹೈಕಮಾಂಡ್. ಇದು ಯತ್ನಾಳ್ರವರ ಪವರ್, ಇದು ಯತ್ನಾಳ್ರವರ ತಾಕತ್ತು ಅಂತ ಹೇಳಿ ಎಲ್ಲ ಜನತೆಗೆ ಗೊತ್ತು ಮಾಡ್ತಾ ಇರುವಂತಹ ಉದ್ದೇಶ ಇದೇ. ನೋಡಿ, ಇಲ್ಲಿ ಪ್ರಾಂಪ್ಟ್ ಸಿಕ್ಕಿದೆ. ಏನು ಯತ್ನಾಳ್ರವರ ಬಗ್ಗೆ ಬಿಜೆಪಿ ಹೈಕಮಾಂಡ್ನಲ್ಲಿ ಚರ್ಚೆ ನಡೆದಿದೆ, ಆ ಚರ್ಚೆಯ ಪ್ರತಿಯೊಂದು ಅಂಶಗಳು ಹೊರಬಿದ್ದಿದೆ. ಇದೇ ಕಾರಣ ಏನು ಯತ್ನಾಳ್ರವ್ರನ್ನ ಹೊರಗೆ ತೆಗೆದುಬಿಟ್ರು, ನಾವೇನು ಸಂತೋಷವಾಗಿರ್ತೀವಿ, ನಮ್ಮದೇ ನಾಯಕತ್ವ, ನಾವೇ ರಾಜಾದಿ ರಾಜ, ನಾವೇ ರಾಜ ಬೇರುಂಡ ಅಂತೇಳಿ ಏನು ಅನ್ಕೊಂಡಿದ್ರಲ್ಲ, ಇವರಿಗೆಲ್ಲ ಅಮಿತ್ ಶಾ ಇವರು ಟಾಂಗ್ ಕೊಟ್ಟಿರುವಂಥದ್ದು. ಟಾಂಗ್ ಅಂದ್ರೆ ಏನು? ಬೇರುಳಿಸಿರುವಂಥದ್ದು. ಇಲ್ಲ, ಯತ್ನಾಳ್ರವ್ರನ್ನ ಹೊರಗಿಡ್ಲಿಕ್ಕೆ ಆಗೋದಿಲ್ಲ ಬಿಜೆಪಿಯಿಂದ. ಯತ್ನಾಳ್ರನ್ನ ಹೊರಗಿಟ್ರೆ ಎಷ್ಟು ಬಿಜೆಪಿಗೆ ಹೊಡ್ತಾ ಇದೆ ಅಂತ ಕೇಳ್ತಾರೆ. ಎಷ್ಟು ಬಿಜೆಪಿಗೆ ಹೊಡ್ತಾ ಇದೆ?
ಅದನ್ನ ಅಮಿತ್ ಶಾ ಅವರು ಯೋಚನೆ ಮಾಡಿರ್ತಾರೆ. ಇಲ್ಲಿ ನಾವು ನೋಡೋದಾದ್ರೆ ಯತ್ನಾಳ್ ಅವರನ್ನ ಬಿಜೆಪಿಯಿಂದ ಹೊರಗಿಟ್ರೆ ಬಿಜೆಪಿ ಹೈಕಮಾಂಡ್ ಗಮನಿಸ್ ಗಮನಿಸ್ತಾ ಇರುತ್ತೆ ಇವ್ರನ್ನ. ಯಾಕಂದ್ರೆ ಯತ್ನಾಳ್ ಹಿಂದಿರೋದು ವಿಜಯೇಂದ್ರ ಹಿಂದಿರುವಂತ ಜನರು, ಶಾಸಕರು, ಇವ್ರನ್ನೆಲ್ಲ ಗಮನಿಸಿದಾಗ ಯಾರು ಪವರ್ಫುಲ್ ಆಗಿರುವಂತಹ ಲೀಡರ್ ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ಎಲ್ಲಾ ಪವರ್ಫುಲ್ ಲೀಡರ್ಸ್ಗಳು ಯತ್ನಾಳ್ ಬೆನ್ನ ಹಿಂದೆನೇ ಇರೋದು. ನೋಡಿ, ಸಾಕಷ್ಟು ಜನ ಪ್ರತಾಪ್ ಸಿಂಹ, ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಇನ್ನಿತರು ಕೆಲವೊಂದಿಷ್ಟು ನಾಯಕರಿದ್ದಾರೆ. ಇವರೆಲ್ಲ ಮುಖ್ಯ ಮುಖ್ಯ ಮಾಸ್ ಲೀಡರ್ಸ್ಗಳೇ, ಇವರೆಲ್ಲ ರೆಬಲ್ಸ್ಗಳೇ. ಹಾಗಾದ್ರೆ ಇವ್ರನ್ನೆಲ್ಲ ಗುಂಪು ಕಟ್ಟಿ ಯತ್ನಾಳ್ ಅವರು ಬಿಜೆಪಿಯ ಪರವಾಗಿ ನಿಂತ್ಕೊಂಡಿದ್ರು. ಆ ಕಡೆ ವಿಜೇಂದ್ರನ ವಿಜೇಂದ್ರ ಅವರ ಪರವಾಗಿ ನಿಂತ್ಕೊಂಡಿರುವಂತ ಕೆಲವೊಂದಿಷ್ಟು ಜನ ಇದ್ದಾರೆ. ಆರ್ ಅಶೋಕ್ ಅವರಾಗಿರ್ಬೋದು, ಇನ್ನಿತರ ಆಗಿರ್ಬೋದು, ಮತ್ತೊಬ್ಬರು ಆಗಿರ್ಬೋದು. ಅಲ್ಲಿ ಸ್ವತಃ ಬೊಮ್ಮಾಯಿಯವರೇ ಆರ್ ಅಶೋಕ್ ಇವ್ರ ವಿರುದ್ಧ ನಿಂತ್ಕೊಂಡ್ರು, ವಿಜೇಂದ್ರ ವಿರುದ್ಧ. ಹಾಗಾಗಿ powerful mass leader and ಬಿಜೆಪಿಯನ್ನ ಕಟ್ಟತಕ್ಕಂಥದ್ದು ಮತ್ತು ಕಾಂಗ್ರೆಸ್ನ ವಿರುದ್ಧ ನಿಜವಾದ ಮುಖದಿಂದ ಹೋರಾಟ ಮಾಡ್ತಕ್ಕಂಥದ್ದು ಯತ್ನಾಳ್ ಅಂತೇಳಿ ಬಿಜೆಪಿ ಹೈಕಮಾಂಡ್ನಲ್ಲಿ ಕೇಂದ್ರ ಸರ್ಕಾರದಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ. ಕೇಂದ್ರದಲ್ಲಿ ಕೆಲವು ಕೇಂದ್ರ ನಾಯಕರ ಮಧ್ಯೆ ಕೂಡ ಚರ್ಚೆ ಆಗ್ತಾ ಇದೆ. ಕರ್ನಾಟಕದಲ್ಲಿ ಬಿಜೆಪಿ ಒಂದು ಮಟ್ಟಕ್ಕೆ ಬರಬೇಕಂದ್ರೆ ಯತ್ನಾಳ್ ಅವರನ್ನ ಮತ್ತೆ ಬಿಜೆಪಿಗೆ ಕರ್ಕೋಬೇಕು, ಒಂದು ಉನ್ನತ ಸ್ಥಾನವನ್ನು ಕೊಡಬೇಕು. ಇಲ್ಲ ಒಂದು ಬಿಜೆಪಿಯ ರಾಜ್ಯಾಧ್ಯಕ್ಷ ಕೊಡಬೇಕು, ಇಲ್ಲ ಬಿಜೆಪಿಯ ಅರ್ಥ ಆಯ್ತಾ ಏನು ವಿಪಕ್ಷ ನಾಯಕ ಕೊಡಬೇಕು. ಇಲ್ಲ ಅಂದ್ರೆ ನಡೆಯಲ್ಲ. ಇಲ್ಲ ಅಂದ್ರೆ ಯತ್ನಾಳ್ರನ್ನ ನಾವು ತೆಗೆದು ಬಿಟ್ಟಿವಿ, ಹಾಗೆ ಹೊರಗಡೆ ಇಟ್ಟಿವಿ ಅಂದ್ರೆ ಬಿಜೆಪಿ ಲಾಸ್ ಆಗುತ್ತೆ. ಕರ್ನಾಟಕದಲ್ಲಿ ಬಿಜೆಪಿ ಬಹಳಷ್ಟು ಲಾಸ್ ಆಗುತ್ತೆ. ಇದು ಇದು ನಡೆದಿರುವಂಥದ್ದು. ಆದ್ರೆ ಈ ಕಡೆ ತಟಸ್ಥ ಬಣ ಮತ್ತು ಯತ್ನಾಳ್ರವರ ವಿರೋಧಿ ಬಣ ಇಲ್ಲಿ ಎಲ್ಲಿದೆಪ್ಪ ಅಂತಂದ್ರೆ ಎರಡೂ ಒಂದೇ ಬಣ ಇದೆ. ಬಣ ಬೇರೆ ಆಗಿರಬಹುದು, ತಟಸ್ಥ ಮತ್ತು ವಿರೋಧ. ಆದ್ರೆ ವಿರೋಧ ತಟಸ್ಥ ಎರಡೂ ಒಂದೇ, ಎರಡು ಸೇರ್ಕಂಡೇ ಮಾಡ್ತಾ ಇರುವಂತಹ ರೆಬಲ್ಸ್ ಟೀಮ್ಗಳ ಆಟ ಇದು. ಒಂಥರ ಆಟ. ಯಾಕೆ ಆಟ ಆಡ್ತಾ ಇದ್ದಾರೆ ಅಂದ್ರೆ ನಿಮಗೆ ಇದನ್ನು ಹೇಳ್ಬಿಡ್ತೀನಿ. ವಿಜಯೇಂದ್ರ ಅವರು ಯಾಕೆ ಬೇಡ ಅಂತೇಳಿ ಹೇಳ್ತಾ ಇದ್ದಾರೆ. ಯತ್ನಾಳ್ರವರಾಗಿರ್ಬೋದು, ತಟಸ್ಥ ಬಣದವರಾಗಿರ್ಬೋದು, ಯಾಕೆ ಬೇಡ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ, ಇದೇ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಯತ್ನಾಳ್ರವ್ರಿಗಾಗಿರ್ಬೋದು, ಸಿಂಹ ಆಗಿರ್ಬೋದು, ಲಿಂಬಾವಳಿ ಆಗಿರ್ಬೋದು, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಇವರಿಗೆಲ್ರಿಗೂ ಸಹ ವಿಜಯೇಂದ್ರ ತುಂಬಾ ಅಂದ್ರೆ ತುಂಬಾ ಟಾರ್ಚರ್ ಕೊಟ್ಟಿದ್ದಾರಂತೆ. ತುಂಬಾ ಅಂದ್ರೆ ತುಂಬಾ ಟಾರ್ಚರ್ ಕೊಟ್ಟಿದ್ದಾರಂತೆ. ಎಲ್ಲಿಯೂ ಕೂಡ ಮಿಸುಕ್ಲಿಕ್ಕೆ ಬಿಡ್ಲಿಲ್ಲ, ರಾಜಕೀಯದಲ್ಲಿ ಎಲ್ಲೂ ಕೂಡ ಮುಂದೆ ಹೋಗ್ಲಿಕ್ಕೆ ಬಿಡ್ಲಿಲ್ಲ. ಏನಾದ್ರೂ ಹೇಳುವಷ್ಟರಲ್ಲಿ ಏನಾದ್ರೂ ಮಾಡಿ ಅದನ್ನ ಮುರಿಸ್ಬಿಡೋರು. ಇನ್ನು ಈತ ಏನಾದ್ರೂ ಮುಖ್ಯಮಂತ್ರಿ ಆಗಿಬಿಟ್ರೆ ನಮ್ಮ ಪರಿಸ್ಥಿತಿ ಏನು? ಹಾಗಾದ್ರೆ ನಾವು ಬಿಜೆಪಿಯಲ್ಲಿ ಒಂದು ರೀತಿ ಅದೇ ತರ ಬದುಕಬೇಕಾಗತ್ತಾ ಅನ್ನುವಂತಹ ಭಯದ ವಾತಾವರಣದಲ್ಲಿ ಇವತ್ತು ಇವರೆಲ್ಲರ ಒಂದು ಸಂಗೂಡಿಸಿ, ಇವರೆಲ್ಲರನ್ನ ಒಂದುಗೂಡಿಸಿ ಯತ್ನಾಳ್ರವರು ತಗೊಂಡ್ಕೊಂಡಿರುವಂತಹ ನಿರ್ಧಾರ ಏನಪ್ಪಾ ಅಂದ್ರೆ, ವಿಜಯೇಂದ್ರ ಸಾಮಾನ್ಯನಾಗಿರ್ಬೇಕು, ಬಿಜೆಪಿಯ ಕಾರ್ಯಕರ್ತನಾಗಿ ಪರವಾಗಿಲ್ಲ, ಬಿಜೆಪಿಯಲ್ಲಿ ಇನ್ನೊಂದು ಎಂ ಎಲ್ ಎ ಆಗಲಿ ಪರವಾಗಿಲ್ಲ, ಆದ್ರೆ ಉನ್ನತ ಸ್ಥಾನ ಬರಬಾರ್ದು. ರಾಜ್ಯ ಬಿಜೆಪಿ ಅಧ್ಯಕ್ಷ, ವಿಪಕ್ಷ ನಾಯಕ, ಮುಖ್ಯಮಂತ್ರಿ ಈ ತರ ಹೋಗ್ಬಾರ್ದು. ನಾವೇನ್ ಸತ್ತಿದೀವ ಅನ್ನುವಂಥ ನಿಟ್ಟಿನಲ್ಲಿ, ಅಂದ್ರೆ ಆ ಒಂದು ಮಾತಿನ ಅರ್ಥದಲ್ಲೇನೆ ಯತ್ನಾಳ್ ಮಾತಾಡ್ತಾ ಇರುವಂಥದ್ದು. ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ ನಿಮಗೆಲ್ಲ. ಅದಕ್ಕೆ ಇದು ಬಿಜೆಪಿ ಹೈಕಮಾಂಡ್ ಕಣ್ಣಿಗೆ ಬಿದ್ದಿದ್ದು ಈ ಹೋರಾಟಗಳು, ವಾಲ್ಮೀಕಿ ಹಗರಣ ಹೋರಾಟ, ವಕ್ಫ್ನ ಹೋರಾಟ, ಅಕ್ರಮ ವಲಸಿಗರ ಹೋರಾಟ ಮತ್ತು ಸಾಕಷ್ಟು ಗುಂಪುಗಳನ್ನು ಕಟ್ಟಿ ಬಿಜೆಪಿಯನ್ನ ಮೇಲ್ಕೈ ಎತ್ತುವಂತಹ ಪ್ರಯತ್ನ, ಕಾಂಗ್ರೆಸ್ನ ವಿರುದ್ಧ ಪ್ರತಿಭಟನೆಗಳು, ಇವೆಲ್ಲ ಮಾಡಬೇಕಾಗಿರುವಂತಹ ಆರ್ ಅಶೋಕ್ ಬಿಟ್ಟು ಸೊ ಯತ್ನಾಳ್ರವ್ರು ಮಾಡಿದ್ದಾರೆ. ಹಾಗಾಗಿ ಈಗ ಬೆನ್ನು ತಟ್ಟುವಂತಹ ಪ್ರಯತ್ನ ಯತ್ನಾಳ್ರವರಿಗೆ ಬಿಜೆಪಿಯ ಕೇಂದ್ರದ ಒಂದಿಷ್ಟು ನಾಯಕರು ಮಾಡ್ತಾ ಇದ್ದಾರೆ. ಬಹುಶಃ ಇನ್ನು ಯತ್ನಾಳ್ರವರು ವಾಪಸ್ ಬರೋದಕ್ಕೆ ಬಿಜೆಪಿಯ ದಿನಗಳು ಕಾಯ್ತಾ ಇದೆ. ಕೆಲವೇ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ವಾಪಸ್ ಆಗ್ತಾರೆ. ಹೊಸ ಪಕ್ಷ ಕಟ್ಟುವುದನ್ನ ಬಹುಶಃ ಇಲ್ಲಿಗೆ ಪ್ಲಾನ್ ಬಿಡ್ತಾರೆ ಅಂತ ಅನ್ಕೊಳ್ತೀನಿ. ಈಗಾಗಲೇ ಗೊತ್ತಾಗಿರುತ್ತೆ, ಕೆಲವು ಚರ್ಚೆಗಳು ನಡೀತಾ ಇರುತ್ತೆ. ಸೊ ಹಂಗಾಗಿ ಹೊಸ ಪಕ್ಷದ ಆಸೆಯನ್ನು ಬಿಟ್ಟು ಸೊ ಬಹುಶಃ ಮತ್ತೆ ಬಿಜೆಪಿಗೆ ಎಂಟ್ರಿ ಆಗುವಂಥ ಸಾಧ್ಯತೆ ಯತ್ನಾಳ್ರವರದ್ದಿದೆ. ಈ ಒಂದು ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸಿದ್ದೀನಿ ಅಂತ ಭಾವಿಸ್ತೀನಿ. ಮತ್ತಷ್ಟು ಮುಂದಿನ ರಾಜಕೀಯ ಸುದ್ದಿಗಳೊಂದಿಗೆ ಭೇಟಿಯಾಗ್ತೀನಿ. ದಯವಿಟ್ಟು KANNADAVVAN PUTHRA YouTube channel subscribe ಮಾಡಿ. ಮತ್ತೆ ಮುಂದಿನ ಭೇಟಿಯಾಗೋಣ.